ಫೋಟೋಸ್ ಹಾಕಿದ್ರಲ್ಲ, ಇದು ಬರೀ ಫೋಟೋಸ್ ಇಲ್ಲಿ ನೋಡಕ್ಕೆ ಇದು ನಮ್ಗೆ ಅಟ್ರಾಕ್ಟಿವ್ ಅಂತ ಅನ್ಕೊಳ್ಳೋ ಹಾಗೇನೂ ಇಲ್ಲ. ಇಲ್ಲಿ ಹೋದ್ರೆ ನಿಜ ಜೀವನ ಜೀವನ ಏನಿದೆ ಅನ್ನೋದು ಇಷ್ಟು ಇವ್ರು ಮೂರು ಫ್ಲೋರ್ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತಿದೆ. ಇಲ್ಲಿ ನಾನು ಬಂದಿರ್ಲಿಲ್ಲ, ನಾನು ಇವತ್ತೇ ಫಸ್ಟ್ ಬಂದಿದ್ದು. ನನ್ನ ಕೈಲಾಗಿದ್ದು ಏನಾದ್ರೂ ಒಂದು ಅಳಿಲು ಸೇವೆ ನಾನು ನಿಜವಾಗ್ಲೂ ಚಂದ್ರು ಅವರೇ ನಾನು ಮಾಡ್ತೀನಿ. ಯಾಕಂದ್ರೆ ನೀವು ತಗೋಬೇಕದನ್ನ.
Thank you madam.
ಯಾಕೆಂದ್ರೆ ಏನ ನಮ್ಮ ಹಾಗೆ ಹೀಗೆ ಮಾಡ್ತೀನಿ ಅಂತಲ್ಲ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ಕೊಡ್ತೀನಿ ಅಂತ ನಾನು ಈ ಈ ಮುಖಾಂತರ ಹೇಳ್ತೀನಿ. ನನ್ನ ನೋಡ್ತಾ ಇರೋ ನನ್ನ ಎಲ್ಲ ಅಭಿಮಾನಿ ದೇವರುಗಳಿಗೂ ನಾನು ಅಷ್ಟೇ ಹೇಳೋದು, ಏನಾದ್ರೂ ನಮ್ ಕೊಡ್ಬೇಕು ಅಂದ್ರೆ ಮನಸ್ಫೂರ್ತಿಯಾಗಿ ಕೊಟ್ಬಿಡ್ಬೇಕಂತೆ. ದುಡ್ಡು ಅದು ಇದು ಕೊಡೋದ್ರೆ ತೃಪ್ತಿ ಆಗಲ್ಲ. ಇವ್ರಿಗೆ ಹೊಟ್ಟೆ ತುಂಬಾ ಮೂರೊತ್ತು ಊಟ ಕೊಡೋಣ, ಅವ್ರು ತೃಪ್ತಿಯಾಗಿರ್ತಾರೆ. ನನ್ಗೆ ಅದೇ ಹೇಳೋದು. ದುಡ್ಡು ಕೊಟ್ಬಿಟ್ಟೆ ಬಿಡಿ, ಅಲ್ಲಿ ಐದು ಸಾವಿರ ಕೊಟ್ಬಿಟ್ಟೆ ಬಿಡಿ, ಎರಡ್ ಸಾವಿರ ಹಾ ಇಲ್ಲಿ ಬಂದು ಅವ್ರಿಗೆ ಕೈಯಾರ ನೀವು ಊಟ ಬಡಿಸಿದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ. ಅವ್ರು ಹೊಟ್ಟೆ ತುಂಬ ಊಟ ಮಾಡ್ತಾರೆ, ನಮ್ಮನ್ನ ನೆನ್ಸ್ಕೊಂತಾರೆ. ಏನೇ ಕೊಟ್ಟರು ಅದು ಸಾಕಾಗಲ್ವಂತೆ. ಹೊಟ್ಟೆ ತುಂಬ ಊಟ ಕೊಟ್ಟರೆ ಅಯ್ಯೋ ಸಾಕು ನಂಗೆ ಹೊಟ್ಟೆ ತುಂಬಿತು ಅಂತಾರಂತೆ. ಸೊ ಹಾಗಾಗಿ ಫಸ್ಟ್ ಹೊಟ್ಟೆಗೆ ಊಟ ಕೊಡೋಣ. ನಮ್ಮ ಶಿವರಾಜ್ ಕುಮಾರ್ ಅವರು ನಮ್ಮ ಶಿವಣ್ಣ ಹಾಡಲ್ಲೂ ಹಾಗೆ ಹೇಳಿದ್ದಾರೆ, ಕೊಡಿ ಅಂತ ಒಂದು ಸಾಂಗ್ ಇದೆ. ಅದನ್ನೆಲ್ಲ ನೋಡಿದ್ಮೇಲೆ ನಮ್ಗನ್ಸೋದು ಇವ್ರಿಗೆ ಹೊಟ್ಟೆ ತುಂಬ ಊಟ ಕೊಡೋಣ, ಯಾರು ಉಪವಾಸ ಇರ್ಸೋದು ಬೇಡ ಅನ್ನೋದೇ ನನ್ನ ಇಶ್ ನನ್ನ ಒಂದು ಅನಿಸಿಕೆ. ಎಲ್ರೂ ನಮ್ಮ ಕನಸು ಫೌಂಡೇಶನ್ಗೆ ಬಂದು ಒಂದ್ಸರಿ ಭೇಟಿ ಮಾಡಿ ನೋಡಿ. ನಿಮ್ ನೀವು ನಾನು ಹೇಳ್ತಾ ಇರೋದು ನಿಮ್ಗೆಲ್ಲ ಸತ್ಯ ಅನ್ಸುತ್ತೆ. ಬೇಕಾದಷ್ಟು ಅನಾಥಾಶ್ರಮಗಳಿದೆ, ನಾನು ಯಾವುದು ನಾನು ನೋಡಿಲ್ಲ, ಸೊ ಕೇಳ್ಪಟ್ಟಿದ್ದೀನಿ ಅಷ್ಟೇ. ಬಟ್ ಇವತ್ತು ಇಲ್ಲಿ ಬಂದು ನೋಡಿದ್ಮೇಲೆ ಹೀಗಿರ್ಬೇಕು, ಮಾಡಿದ್ರೆ ಈ ತರ ಮಾಡ್ಬೇಕು, ಇಲ್ಲಾಂದ್ರೆ ಮಾಡಬಾರ್ದು. ಯಾಕಂದ್ರೆ ಅವ್ರಿಗೂ ಕರ್ಕೊಂಬಂದು ಎಲ್ಲ ಇಂದ ಕರ್ಕೊಂಬಂದು ಅವ್ರಿಗೂ ತೊಂದರೆ ಕೊಡಬಾರ್ದು ನಾವು. ಯಾಕಂದ್ರೆ ಆಲ್ರೆಡಿ ಅವರು ನೊಂದಿರೋರು ಅವರು, ಹಾಗಾಗಿ ನಾವು ನೋಯಿಸ್ಬಾರ್ದು ಕರ್ಕೊಂಬಂದು, ಅವ್ರನ್ನ ಖುಷಿಯಾಗಿ ಇಟ್ಕೋಬೇಕು ಅನ್ನೋದು ಇಲ್ಲಿ ಬಂದ್ಮೇಲೆ ನನಗೆ ಗೊತ್ತಾಯ್ತು. ತುಂಬಾ ಖುಷಿಯಾಗಿಟ್ಟಿದ್ದಾರೆ ಚಂದ್ರು ಅವರು. ಚಂದ್ರು ಅವರೇ, ನಿಮ್ಗೆ ಆಯುಷ್ಯ, ಆರೋಗ್ಯ, ಶ್ರೀ ಸಂಪತ್, ಐಶ್ವರ್ಯ ಎಲ್ಲವೂ ಚಾಮುಂಡೇಶ್ವರಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ತೆ.
Thank you madam. So ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ನೀವು ಒಂದ್ಸರಿ ಆಶ್ರಮಕ್ಕೆ ಭೇಟಿ ಕೊಡಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. Thank you so much madam. ನಿಮಗೆ ಇನ್ನೊಂದ್ಸರಿ ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದಕ್ಕೆ, ನಮ್ಮ ಆಶ್ರಮದ ಬಗ್ಗೆ ಹೇಳೋದಕ್ಕೆ thank you so much.
ಖಂಡಿತ ಬರ್ತೀನಿ.
ಧನ್ಯವಾದಗಳು.
ಹೇಳೋದೇನಿಲ್ಲ ಸರ್, ಇಲ್ಲೆಲ್ಲ ಕಣ್ಣೆ ಕಾಣಿಸ್ತಿದೆ.
Thank you.
ಬಟ್ ನೀವು ಮಾತಾಡಿ ಇದ್ರ ಬಗ್ಗೆ ಹೇಳಿ ಅಂತೀರಾ, ಏನ್ ಹೇಳೋದು ಸರ್? ಇಲ್ಲಿ ಬಂದ್ರೆ ಏನು ಏನ್ ಬಿ ನಾವ್ ಮಾತಾಡಕ್ಕೆ ಏನ್ ಮಾತೇ ಇರಲ್ಲ. ಇಲ್ಲೆಲ್ಲ ನೋಡ್ತಾ ಇದ್ರೆ ನನ್ಗೆ ಅನ್ಸ್ಬಿಡ್ತು. ಆಮೇಲೆ ಇಲ್ಲಿ ಬಂದ ತಕ್ಷಣ ನನ್ಗೆ ಪಾಸಿಟಿವ್ ಅನ್ನಿಸ್ತು. ನನ್ ಬಂದು ಒಂದ್ ಎರಡ್ ಅವರ್ ಆಯ್ತು, ಒಂಥರ ಪಾಸಿಟಿವ್ ಅನ್ನಿಸ್ತಿದೆ ನನ್ಗೆ.
ಹ್ಮ್
ಇಲ್ಲಿಂದ ಹೊರಗಡೆ ಹೋಗ್ಬೇಕಂತ ಅನ್ಸಿಲ್ಲ, ಅದೇನೋ ನಂಗೆ ಗೊತ್ತಿಲ್ಲ. ಇದೊಂಥರ ನಮ್ಗೆ ದೊಡ್ಡ ಮನೆತನ, ದೊಡ್ಡ ಮನೆ, ನಮ್ಗೆ ಅಜ್ಜ ತಾತ ಆ ತರ ಎಲ್ಲಾರು ಇದಾರೆ, ಮಕ್ಳು ಇದಾರಂತೆ, ಅವ್ರು ಸ್ಕೂಲಿಗೆ ಹೋಗಿದ್ದಾರೆ. ಸೊ ಎಲ್ರೂ ಇದಾರೆ, ಎಲ್ಲ ಬಸ್ ಸ್ಟಾಪ್ ಅಲ್ಲಿ ಕೂತಿದ್ದವರಾಗ್ಲಿ, ಇನ್ನೊಂದ್ ಕಡೆ ಆಮೇಲೆ ಎಷ್ಟು ಚಂದ ಹಾಡ್ತಾರೆ ಕೆಲವರು. ರತ್ನಮ್ಮ ಅಂತ ಒಬ್ರು ಇದಾರೆ, ಅವ್ರು ಎಷ್ಟು ಚೆನ್ನಾಗಿ ಹಾಡ್ತಾರೆ. ಸೌಂದರ್ಯ ಲಹರಿ ಬಗ್ಗೆ ಓದ್ಕೊಂಡು ನನಗೆ ಹೇಳಿದ್ರು ಆ ಅಮ್ಮ. ಎಷ್ಟು ಒಂದು ಟ್ಯಾಲೆಂಟ್, ಜನಪದ ಗೀತೆ ಒಂದು ಸಾಂಗ್ ಹಾಡಿದ್ರು, ಎಷ್ಟು ಟ್ಯಾಲೆಂಟ್ ಇರೋರು ಇಲ್ಲಿದ್ದಾರೆ. ಆಮೇಲೆ ತುಂಬಾ ಹೈಲಿ ಕ್ವಾಲಿಫೈಡ್ ಇಂಗ್ಲಿಷ್ ಮಾತಾಡುವಂತ ಅಮ್ಮನೂ ನಾನು ಇವತ್ತಿಲ್ಲಿ ನೋಡಿದೆ. ಹೆಂಗ್ ಎಂತೆಂಥವ್ರು ಇದಾರೆ ಅಂದ್ರೆ ಅವ್ರವ್ರ ಭಾವನೆಗಳೆಲ್ಲ ಬೇರೆ ಬೇರೆನೇ ಇದೆ.
ಇವ್ರು ಇಲ್ಲಿ ಬಂದಿದ್ದಾರೆ, ಇವ್ರನ್ನೆಷ್ಟು ಅವರು ನನ್ನ ಮಗ, ನನ್ನ ಅಣ್ಣ, ನನ್ನ ತಮ್ಮ ಅಂತ ಇವ್ರನ್ನ ಎಷ್ಟು ಅಲ್ಲಿ ಒಳಗಡೆ ಹೊಗಳ್ತಾ ಇದ್ರೆ, ಬಿಡಿ ಅಮ್ಮ ನನ್ನ ಮಗ ಇಲ್ಲ ಅಂದ್ರೆ ಇವ್ರ ಮಗ ಇದ್ದಾರೆ, ಮಗ ಸೊಸೆ ನಂಗೆ ಅವ್ರಿದ್ದಾರೆ ಅಂತ ಹೇಳ್ಕೊಳ್ತಾರೆ. ಇದಕ್ಕಿಂತ ಬೇರೆ ಭಾಗ್ಯ ಏನ್ರಿ ಬೇಕು? ನಮ್ಮ ಹೊಟ್ಟೆಲ್ ಹುಟ್ಟಿದ್ರೆ ನಮ್ಮ ಮಕ್ಕಳು, ಇಲ್ಲ ನಾವು ಮಕ್ಕಳಾದ್ರೆ ನಮ್ಮ ಅಪ್ಪ ಅಮ್ಮ ಹುಟ್ಟಿಸಿದವ್ರೇನೆ ಹೆತ್ತವ್ರೇನೆ ಅಪ್ಪ ಅಮ್ಮ ಅಲ್ಲ. ಇಲ್ಲಿ ಕರ್ಕೊಂಬಂದು ಇವರು ಒಂದು ನೆಲೆ ಕೊಟ್ಟಿದಾರಲ್ಲ ಇವರೇ ಸರ್. ನಿಮ್ಗಂತೂ ನನ್ನ ಮನಸ್ಫೂರ್ತಿಯಾಗಿ ನಿಮ್ಗೆ ಹಾರೈಸ್ತೀನಿ.
Thank you, thank you so.
Thank you.